ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಪರಿಸ್ಥಿತಿಗಳು, ಪರೀಕ್ಷೆಗಳು, ಕಷ್ಟಗಳು, ನೀನು ಅನುಭವಗಳನ್ನು ಹೇಗೆ ನೋಡುವೆಯೋ ಅದೇ ಮುಖ್ಯ. ನಿನ್ನ ಪರಿಸ್ಥಿತಿಗಳಲ್ಲಿ ನಾನಿದ್ದೇನೆ. ಏನು ಮಾಡಬೇಕು ಎಂಬುದನ್ನು ಯೋಚಿಸಲು ನನಗೆ ಅವಕಾಶವನ್ನು ನೀಡು. ನಿನ್ನಲ್ಲಿ ನಾನಿದ್ದೇನೆ. ನೀನು ಏನು ಮಾಡಬೇಕೋ ಮಾಡಿಸುತ್ತೇನೆ. ನಿನ್ನ ಮಾತುಗಳು, ನಿನ್ನ ಆಲೋಚನೆಗಳು ಎಲ್ಲವೂ ನನ್ನದೆಂದು ನೀನು ನಂಬು. ನಿನ್ನ ಹೃದಯದಲ್ಲಿ ಸಾಯಿ ಇರುವಾಗ ನಿನ್ನ ಹೃದಯ ಸುರಕ್ಷಿತ, ನಿನ್ನ ಭಾವನೆಗಳು ಸುರಕ್ಷಿತ, ನಿನ್ನ ನೆಮ್ಮದಿ, ಸಂತೋಷ ಸುರಕ್ಷಿತ, ನಿನ್ನ ಜೀವನವೇ ಸುರಕ್ಷಿತವಾಗಿದೆ. ತಪ್ಪಾದ ಮಾಹಿತಿಯು ನಿನಗೆ ಸರಿಯಾದುದನ್ನೇ ತಂದುಕೊಡುತ್ತದೆ. ಸುಳ್ಳು ಸಹ ನಿನಗೆ ಸತ್ಯದ ಮಾರ್ಗವನ್ನೇ ತೋರಿಸುತ್ತದೆ. ನಿನಗೆ ನಷ್ಟವನ್ನು ಉಂಟು ಮಾಡಬೇಕೆಂದಿರುವವರು ನಿನಗೆ ಲಾಭವನ್ನೇ ತಂದುಕೊಡುತ್ತಾರೆ. ಈ ಪವಾಡವನ್ನು ನೀನು ಶೀಘ್ರದಲ್ಲೇ ನೋಡುವೆ. ಎಲ್ಲವೂ ನನ್ನ ಆಟವೇ ಆಗಿರುವಾಗ ನೀನೇ ವಿಜಯಿಯಾಗುವೆ ಎಂದು ನಂಬು. ನಿನ್ನ ವಿಜಯದ ಸಿದ್ಧತೆಯಲ್ಲಿ ವ್ಯಸ್ತವಾಗು. ನಿನ್ನ ಗಮನವನ್ನು ತನ್ನ ಮೇಲೆ ತಿರುಗಿಸು. ಜನರು ಮಾಡುತ್ತಿರುವುದನ್ನು ಮಾಡಲಿ. ನನ್ನ ಜೊತೆ ನೀನೂ ಕುಳಿತು ನನ್ನ ಲೀಲೆಯನ್ನು ಕಂಡು ಆನಂದಿಸು. ನನ್ನ ಮಗುವೆ, ಎಲ್ಲ ನಿನ್ನ ಪರವಾಗಿಯೇ ಇರುತ್ತದೆ ಎಂದು ನಾನು ಬಹಳ ಸಮಯದಿಂದ ಹೇಳಿಕೊಂಡು ಬರುತ್ತಿರುವುದನ್ನು ನೀನು ನಿನ್ನ ಕಣ್ಣಾರೆ ನೋಡಿ ಅದರ ಲಾಭವನ್ನು ಪಡೆಯಲಿರುವೆ, ಸಂತೋಷದಿಂದ ಆಚರಿಸಲಿರುವೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.